ಪರವಾಗಿಲ್ಲ, ಲಿಫ್ಟ್ ಬೇಕಂದ್ರೆ ಕೊಡ್ತೀವಿ. ನಿಯತ್ತೇ ನಿಲ್ಲಲ್ಲ ಅಂತದೆ. ಲವ್ ಅನ್ನೋ ಪದಾನೇ ಹೊಟ್ಟೋಗೈತೆ ಓಯೋ ಬಂದಮೇಲೆ. ಇತನಾ ಜಾಮ್ ಕಾಮೆ ಕಭಿ ಬಿ ನೈ ದೇಖಾ ಭಯ್ಯ. ಬಾಣ ಹೋಗ್ ಬಾಣ. ನೋಡ್ರಿ ಎಲ್ಲೈತೆ ನಿಮ್ಮ ಟ್ಯಾಕ್ಸ್ ದುಡ್ಡು, ಎಲ್ಲೋಯ್ತು ಎಲ್ಲೋಯ್ತು ಕೇಳಿ ಒಂದು ಕಮೆಂಟ್ ಹಾಕಿ, ವೇರ್ is tax ದುಡ್ಡು ಅಂತ. ಅರ್ಧಂಬರ್ಧ ಕೆಲಸ ಮಾಡ್ಬಿಟ್ಟು ಇವಾಗ ನಾನು ಟ್ಯಾಕ್ಸ್ ಕಟ್ತೀನಪ್ಪ, ನಾನು I am also tax ಪೇಯರೇನೆ. ಒಂದು ರೂಪಾಯಿ ಕಮ್ಮಿ ಇದ್ರೂ ಟ್ಯಾಕ್ಸು ತಗೊಳಲ್ಲ. ಹಾಂ, ಅಟ್ಲೀಸ್ಟು ತಗೊಂಡಿದ್ದ ತಕ್ಕನಾಗಿ ಇದನ್ನೆಲ್ಲ ರೆಡಿನೂ ಮಾಡಲ್ಲ. ಹೆಂಗಂದ್ರೆ ಹಂಗೆ ಬಿಟ್ಬಿಡ್ತಾರೆ ಅರ್ಧಂಬರ್ಧ ಕೆಲಸ. ಒಂದ್ಸಲಿ ಹಿಡಿದ್ರೆ ನೀಟಾಗಿ ಕಂಪ್ಲೀಟ್ ಮಾಡಿಬಿಡ್ಬೇಕು, ಅರ್ಧಂಬರ್ಧ ಮಾಡೋಕ್ಕೆ ಹೋಗ್ಬಾರ್ದು. ಓ ಓ ಓ ಓ ಮುಂದ್ರೆ ಇಂಕೋ ಗಾಡಿ ಪೋತಾ ಒಂದಾ ದಾನ್ಕೆ. ಅವಳು ಎದುರಲ್ಲಿ ಬಂದರೆ ಹೃದಯ ಕುಣಿವುದು ದೇವರೇ, ಪದೇ ಪದೇ ಅದೇ ಅದೇ ಯೋಚನೆ, ಸವಿ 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 ಸವಿಯಾತನೆ, ಕಣ್ಣೊಂದಾಗಿದೆ ಕನಸೊಂದಾಗಿದೆ ಜೀವ ಜಾರುತ್ತಿದೆ, ಆಡೋ ಹಾಗಿದೆ ನೋಡೊಂದಾಗಿದೆ ಹೇಳೋಕೆ ಬರದೆ, ಕಣ್ಣೊಂದಾಗಿದೆ ಕನಸೊಂದಾಗಿದೆ ಜೀವ ಜಾರುತ್ತಿದ್ದೆ, ಆಡೋ ಆಗಿದೆ. ನಮ್ಮ ರೋಡಲ್ಲಿ ಹಾಡು ಹೇಳೋಕ್ಕಾಗಲ್ಲ ಬನ್ನಿ ಫ್ರೆಂಡ್ಸ್, ಯಾಕೆಂದರೆ ಸಂಗೀತನೂ ಬಂದ್ಬಿಡುತ್ತೆ ಅದ್ರ ಜೊತೆ ಹಳ್ಳ ದಿನಗಳಲ್ಲಿ. ಅದಕ್ಕೆ ಓಹೋ ಏ ಇರು ಶಿವ. ತಂದಾನೇ ತಾನೇ ತಾನೇ ತಂದಾನೋ ತಾನೇ ನಾನೇನೋ, ತಂದಾನೇ ತಾನೇ ತಾನೇ ತಂದಾನೋ ತಾನೇ ತಾನೇನೋ. ನೋಡಿದ್ರ ಬಿ ಜಿ ಎಮ್ ಹೆಂಗೆ ಬರ್ತದೆ <laughs> ರೋಡಲ್ಲಿ? ಹಳ್ಳ ದಿನಲ್ಲಿ ಗಾಡಿ ಬಿಟ್ಟರೆ ಬಿ ಜಿ ಎಮ್ ಆಟೋಮೆಟಿಕ್ ಬಂದ್ಬಿಡುತ್ತೆ. ಅದಕ್ಕೆ ಲಕ್ಷಾಂತರ ರೂಪಾಯಿ ಎಲ್ಲ ಖರ್ಚು ಮಾಡ್ತಾರೆ. ಬೈತಾಳೆ, ಮದುವೆ ಆಗೋಗಿದೆ ನಂಗೆ ಆಲ್ರೆಡಿ. ನೋಡ್ರಿ ಇಲ್ಲಿ, ಏಯ್ ನನ್ನ ಅಕ್ಕನ ಮಾತಾಡ್ಸಿಯಾ ಇಲ್ಲ? ಹಾಂ, ಹೆಂಗೆ ಮಾತಾಡ್ಕೊಂಡು ಹೋಯ್ತವ್ರೆ ಕಷ್ಟ ಸುಖ. ಬೇಡ ಬನ್ರಿ ನಮ್ಗೆ ಇವೆಲ್ಲ. ನಮ್ಮ ಇಂಟೆನ್ಷನ್ ಇರೋದು ಏನು ಮಾಡಬೇಕು, ಒಳ್ಳೆ ಹೆಸರು ಮಾಡಬೇಕು, ಚೆನ್ನಾಗಿ ದುಡ್ಡು ಮಾಡಬೇಕು, ಅಷ್ಟೇ ನಮಗೆ ಬೇಕಾಗಿರೋದು.
ನಿನಗೇನು ಬೇಕೋ ತಗೊಬೇಕು ಅಷ್ಟೇ. ಒಳ್ಳೆ ಬೈಕ್ ಇಡಬೇಕು, ಒಳ್ಳೆ ಲೈಫ್ ಸ್ಟೈಲ್ ಇರಬೇಕು, ಒಳ್ಳೆ ಬಟ್ಟೆ ಹಾಕೊಬೇಕು. सब लोग देखती बा, कार की ऊपर, गाड़ी की ऊपर सब लोग देती, सॉरी सब लोग देखती. क्या बोलना मंजे, वेस्ट बंगाल की गाड़ी है बा या ಸ್ಕೋಡಾ ರ್ಯಾಪಿಡ್. ಅಣ್ಣ ನೀನು ಸಿಂಗಲ್ ಇಂಡಿಕೇಟ್ರ್ ಹಾಕ್ಕೊಂಡು ಎಲ್ಲೆಲ್ಲಿ ಹೋಯ್ತಾ ಇದೆಯಣ್ಣ? ಹಾಂ, ಏನು ಗುರು ಭರ್ಜರಿ ಬೇಟೆ ಇವತ್ತು, ಇಷ್ಟೊಂದು ಗಾಡಿಗಳು ನಿಲ್ಸ್ಕೊಂಬಿಟ್ಟವ್ರೇ. ಎಲ್ಲವ್ರು ಯಾರೂ ಇಲ್ಲ ಇಲ್ಲಿ. ಹಾಂ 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 ಇಲ್ಲಿ ಹಾಕ್ಕೊಂಡವ್ರು ನೋಡ್ರಿ, ಎಲ್ಲವ್ರೆ. ಕಾಲ ಕೆಟ್ಟೋಯ್ತು ಫ್ರೆಂಡ್ಸ್, ನಿಯತ್ತೇ ನಿಲ್ಲಲ್ಲ ಅಂತದೆ. ಟ್ರಾಫಿಕ್ ಜಾಮ. ಮನೆಗೂ ಅಷ್ಟೊತ್ತು ಏಳು ಗಂಟೆ ಆಗೋಯ್ತದೆ. ಊರಿಂದ ಬಂದಿದ್ದು ಟೈಮ್ ಗ್ಯಾಪ್ ಏನಿದೆ, ಸೊ ಎಲ್ಲ ಇಲ್ಲೇ ಆಗೋಯ್ತದೆ. ಏಯ್ ಹೇಳಿ ಗುರು, ಎನ್ನ ಗುರು ನೀ? ಓಹೋ, ಪ್ರಾಜೆಕ್ಟ್ ಮ್ಯಾನೇಜರ್ಸ್ ಅವ್ರ ಇಯರ್. ಎಲ್ಲಿ ನೋಡಿದ್ರು ಇವರೇ ಕಾಣಿಸ್ತಾರೆ ಗುರು. ಹಾಂ ಹಾಂ ಇವಾಗ ಅಲ್ಲಿಂದ ಇಲ್ಲಿಗೆ ಒಂದು ನಾಲ್ಕು ಕಿಲೋಮೀಟ್ರಾ? ನಾಲ್ಕು ಕಿಲೋಮೀಟ್ರಲ್ಲಿ ಎರಡು ಜಾಗದಲ್ಲಿ ನಿಂತವ್ರೆ. Where is your helmet bro? No helmet bro. ನಾನು ಇಂಗ್ಲೀಷ್ ಎಷ್ಟು ಚೆನ್ನಾಗಿ ಮಾತಾಡ್ತೀನಲ್ಲ. Come on bro, let's do the race. ಏಯ್, ಈ ಬುಲೆಟ್ ಓಡಿಸೋರ್ನ ನೋಡಿದ್ರೆ ನಾನು ಹಿಮಾಲಯ ಅಂತ ಕಂಡು ಓಡಾಡ್ಬೇಕನ್ನಿಸ್ತಿದೆ, ಅಪ್ರೋಡ್ ಗಿಪ್ರೋಡ್ ಮಾಡ್ಕೊಂಡು. ಇದೊಂದು ನರಕ ಗುರು ಇಲ್ಲೊಂದು. ಅಲ್ಲಿಂದ ಚಚ್ಕೊಂಬಂದು ಇಡೀ ಸಿಗ್ನಲಲ್ಲಿ ನಿಲ್ಬೇಕಂದ್ರೆ ಕೆಳಗೆಲ್ಲ ಉರಿತದೆ ನನಗೆ. ಕ್ಯಾಮ್ರೇ ಕ್ಯಾರೇ ಕ್ಯಾಮ್ರೇ ಪೆಟ್ರೋಲ್ ಕಾರ್ ಇದು. The most ಟೊಯೋಟಾದಲ್ಲಿ ಸ್ಮಾರ್ಟೆಸ್ಟು ಕಾರ್ ಅಂದರೆ ಇದೇನೆ. ಒಳಗಡೆ ನೋಡ್ಬೇಕು ನೀವು, ಏನು ಇರ್ತದೆ ಗೊತ್ತಾ, ಲೆಕ್ಕ ಬಿ ಎಮ್ ಡಬ್ಲ್ಯೂ ರೇಂಜ್ ಇದು. ಬಿ ಎಮ್ ಡಬ್ಲ್ಯೂಗಿನ್ನ ಸಖತ್ತಾಗಿರ್ತದೆ. ಗ್ರೌಂಡ್ ಕ್ಲಿಯರೆನ್ಸ್ ನೋಡ್ರಿ ಎಷ್ಟೈತೆ, ಒಂದಡಿನೂ ಇಲ್ಲ. ಬಟ್ ಅಂದರೆ ಇದು ಹಳ್ಳದಿನಲ್ಲಿ ಹೋದಾಗ ಒಂದು ಸ್ವಲ್ಪ ಚೆನ್ನಾಗಿರ್ತದೆ ಗಾಡಿ ಓಡ್ಸೋಕ್ಕೂ. ನೆಮ್ಮದಾಗಿ ರಿಲ್ಯಾಕ್ಸ್ ಮಾಡ್ಕೊಂಡು ಓಡಿಸ್ತಾ ಇದ್ರೆ ಹಾಂ ಹೈವೇಲಿ ಸಿಕ್ಬಿಟ್ರಂತೂ ಎತ್ಕೊಂಡು ಓದ್ತಾ ಇರೋದೇನೆ. ಬಸ್ಸಲ್ಲೇನೋ ಜಗಳ ಆಯ್ತೈತೆ, ಕಿರಿಕ್ ಮಾಡ್ತಾವ್ರೆ. ಏನೇ ಅದು ಜಗಳ? ಓ ಜಗಳ ಅಂದರೆ ಹೆಂಗಿರ್ಬೇಕು ಗೊತ್ತಾ, ಒಬ್ರನ್ನೊಬ್ರು ಹೊಡ್ಕೊಂಡು ರಕ್ತ ಸುರಿತಾ ಇರಬೇಕು, ಆ ರೀತಿ ಇರ್ ಜಗಳ ಅಂದರೆ. ನವಾಜ್ಗೆ ಓಡಾತ ಅವನು.
ಕ್ರೇಜಿ ಕಾರ್ ಮಾತ್ರ ಇದಂತೂ. ಟೊಯೋಟಾದಲ್ಲಿ ಸಿಡನಲ್ಲಿ ಮೋಸ್ಟ್ ಕ್ರೇಜಿಯೆಸ್ಟ್ ಸಿಡನ್ ಅಂದರೆ ಇದೇನೆ. ಇನ್ಯಾವುದಿದೆ? ಕೊರೊಲಾ ಅಲ್ಟಿಸು, ಸುಪ್ರಾ, ಕ್ಯಾಮ್ರೆ, ಇನ್ಯಾವುದೂ ಇಲ್ಲ ಅಷ್ಟೇ. ಸಿಡಾನಲ್ಲಿ ಇದೇನೆ ಟಾಪ್. ಅಷ್ಟು ದೂರದಿಂದ ಬಂದು ಇಂಜಿನ್ ಈ ಹೀಟ್ ಆಗ್ಬಿಟ್ಟೈತೆ ಫುಲ್ಲು. ಅಯ್ಯೋ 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 ಅಯ್ಯೋ, ಏ ಏನ್ರಾ ಇದೆ? ಎವ್ರ మీరంతా ರೇ, ఎవర్రా మీరంతా వదలండ్రా నన్ను, నేను పోవాలా, టీ తాగాల. ಏಯ್ ಇಂಡಿಕೇಟರ್ ಏನು ಕೀಳಕ್ಕ ಕೊಟ್ಟಿರೋದು ಗಾಡೀಲಿ? ಅಟೆನ್ಷನ್ ಪ್ಲೀಸ್, ಬಂದ ಮಾಸ್ಟರ್ ಪೀಸ್. ನಾನು ಅವಾಗವಾಗ ಯಾಕೆ ರೈಸ್ ಮಾಡೋದು ಗೊತ್ತಾ, ಒಂಥರ ಏನೋ ಒಂಥರ ಅಲ್ಲಿ ಫಿಲ್ಟ್ರಲ್ಲಿ ಹಿಡ್ದಂಗೆ ಆಯ್ತದೆ, ಅದಕ್ಕೆ ಅವಾಗ ಒಂದ್ಸಲ ರೈಸ್ ಮಾಡಿಬಿಟ್ರೆ ಎಲ್ಲ ಕ್ಲೀನ್ ಆಗ್ಬಿಡುತ್ತೆ. ಪ್ರೀತಿ ಸೋತಾಗ ಉಳಿಯುವುದು ನೆನಪುಗಳು ಮಾತ್ರ. ಯಾವನ್ ಗುರು ಹೇಳಿದ್ದು? ಅಯ್ಯೋ, ಪ್ರೀತಿ ಎಲ್ಲಿ ಸೋಲುತ್ತೆ ಹೇಳಿ? ನಾವು ಸೋಲ್ಸೋದು. ಪ್ರೀತಿ ಏನು ಕರೆಕ್ಟಾಗಿರುತ್ತೆ ಪ್ರೀತಿ, ನೀವುಗಳನ್ನ ಅದನ್ನು ಹಾಳು ಮಾಡೋದು. ಪ್ರೀತಿ ಅಂದರೆ ಇವಾಗಿನ ಜನ್ರೇಷನ್ಗೆ ಹೆಂಗಾಗ್ಬಿಟ್ಟಿದೆ ಗೊತ್ತಾ? ಸೊ ಎಲ್ಲ ಮೂರು ಮೂರು ದಿನದ್ದು ಅಷ್ಟೇ, ತೆವಲು ತೀರ್ಸ್ಕೊಳೋದು ಬಿಡ್ತಾ ಇರೋದು, ಅದೇ ಲವ್ ಅಂದರೆ ಹಂಗಾಗ್ಬಿಟ್ಟಿದೆ. ಅಂಥದ್ರಲ್ಲಿ ಈ ಆಟೋ ಡ್ರೈವರು ಈ ರೇಂಜಿಗೆ ಕವಿತೆ ಬಾಕೋನೆ ಅಂದರೆ ಯಾರೋ the most ಏನು ಹೇಳ್ತಾರೆ, ಲವ್ ಡಮಾರ್ ಆಗಿದೆ. ಇವಳೇ ಕೈ ಕೊಟ್ಟೋ ಅಲ್ಲ, ಇವನೇ ಕೈ ಕೊಟ್ಟವನೋ ಹುಡುಗಿನೇ ಕೈ ಕೊಟ್ಟವಳೋ ಒಂದು ಗೊತ್ತಿಲ್ಲ. ಸೊ ಆ ಲೈನ್ನ ನಾವು ಅನಲೈಸ್ ಮಾಡಿದ್ರೆ ಹುಡುಗಿನೇ ಕೊಟ್ಟಿರೋದು ಅಂತ ಅನ್ನಿಸ್ತಾ ಇದೆ. ಫಸ್ಟು ನಾವು ಕರೆಕ್ಟಾಗಿರ್ಬೇಕು, ಆಮೇಲೆಲ್ಲ ಕರೆಕ್ಟಾಗಿರುತ್ತೆ ಎಲ್ಲದು. ಸಿ ಎಲ್ ಯಾವುದೇ ಒಂದು ಲವ್ ಸ್ಟೋರಿ ಆಗಿರಲಿ, ಸೆಲೆಕ್ಷನ್ ಕರೆಕ್ಟಾಗಿರಬೇಕು, ನಾವು ಕರೆಕ್ಟಾಗಿರಬೇಕು, ಆವಾಗಲೇ ಅದು ಲವ್ ಪಾಸ್ ಆಗೋದು. ಇವಾಗ ಎಕ್ಸಾಮು ಎಕ್ಸಾಮ್ ಅನ್ನೋದು ಲವ್ ಅಂದ್ಕೊಳ್ಳಿ, ಹಾಂ, ಅದಕ್ಕೆ ಆ ಎಕ್ಸಾಮ್ಗೆ ನಾವು ಕರೆಕ್ಟಾಗಿ ಓದ್ಕೊಂಡೋಗಿ ಎಕ್ಸಾಮ್ ಬರೆದ್ರೆ ತಾನೇ ಪಾಸ್ ಆಗೋದು, ಕರೆಕ್ಟಾ? ಹಾಂ, ಹಾಗೆ ಸೆಲೆಕ್ಷನ್ ಮಸ್ಟ್ ಬಿ ಗುಡ್. ಹಂಗನ್ಬಿಟ್ಟು ಲವ್ ಪ್ರಿಪೇರ್ ಆಗ್ಬಿಟ್ಟು ಲವ್ ಲವ್ ಎಲ್ಲ ಮಾಡಬಾರ್ದು. ಒಂದ್ಸಲಿ ಒಂದು ಹುಡುಗಿನ ಇಷ್ಟಪಟ್ಟ ಮೇಲೆ ತಿಕ್ಕಾ ಮುಚ್ಕೊಂಡು ಮದುವೆ ಆಗಬೇಕು ಅವಳನ್ನ, ಅಲ್ವಾ? ಅದು ಕರೆಕ್ಟ್, ಆವಾಗ ಪಾಸು. ಬಟ್ ಇವಾಗ ಆಗಲ್ಲ ಬಿಡಿ, ತುಂಬ ಕಷ್ಟ ಇದೆ ಜೀವನ. ಲವ್ ಅನ್ನೋ ಪದಾನೇ ಹೊರ್ಟೋಗೈತೆ ಓಯೋ ಬಂದಮೇಲೆ.
ಅಯ್ಯೋ, ನಮ್ಮ ಹುಡುಗರು ನಮ್ಮ ಹುಡುಗಿರು ಉದ್ಧಾರ. N S two hundred white colour mag wheel ಕೊಟ್ಬಿಟ್ಟು ಇದ್ರ ಶೇಪ್ನೇ ಹಾಳು ಮಾಡ್ಬಿಟ್ನಪ್ಪ. ಫಸ್ಟ್ ಎಷ್ಟು ಚೆನ್ನಾಗಿತ್ತು, ಬ್ಲ್ಯಾಕ್ ಮ್ಯಾಗ್ ವೀಲ್ ಕೊಡ್ತಾಯಿದ್ರಲ್ಲ, ಒಯ್ ಆವಾಗಲೇ ಎಷ್ಟೋ ಚೆನ್ನಾಗಿತ್ತು. ಸೊ ಇವತ್ತಿನ ವೀಡಿಯೋಗೆ ಇಷ್ಟ ಆಗಿತ್ತು. ಆಹಾ, ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ಮನೆ ಬಂತು, ಮನೆಗೆ ಹೋಗ್ಬಿಟ್ಟು ಫಸ್ಟು ಟೀ ಕುಡಿದ್ಬಿಟ್ಟು ವೀಡಿಯೋ ಎಡಿಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ರೆಸ್ಟ್ ಮಾಡೋಣ. Okay friends, bye, love you all, take care.